ಅಣ್ಣ, ಇದೇನಣ್ಣ?
ಇದು ಕ್ಯಾಮ್ರಾ ಇಡೋದು ಸ್ಟ್ಯಾಂಡ್ ಇದೆ. ಈಗ ಬಿಚ್ಚನ, ಎಲ್ಲಾರ ಮುಂದೆನ ತೋರ್ಸನ.
ಹಾ, ತಂದು.
ಎಲ್ಲೈತಿ ಇದು ಬಿಚ್ಚದ? ಬಿಚ್ಚದ ಯಾವ ಕಡೆ ಇದ?
ಈ ಕಡೆ ಐತೆ ನೋಡಿ.
ಹಾ, ಇದು ತಡಿಯಪ್ಪ. ಇವು ನಮಗ್ ಗೊತ್ತಾಗಲ್ಲ. ಇದ ತಂದೀವಿ ಈಗ ಜಸ್ಟ್.
ಹ್ಮ್.
ಈ ಕಡೆಗೆ ಐತೆ, ಎಲ್ಲ ಕಡೆ ಒಂದೇ ಇದ್ದಂಗೆ ಐತಿ. ಹ್ಮ್ ಈ ಕಡೆಗೆ ಐತೆ. ಫಸ್ಟ್ ಯಾವ್ದ ಇದನ್ನ ಮಾಡೋಣ, ಯಾವ್ದು ಅಪ್ಲೋಡ್ ಮಾಡೋಣ ಫಸ್ಟ್ ಇದ್ರಾಗ ವಿಡಿಯೋ
ಅದ ಶಾರ್ಟ್ ವಿಡಿಯೋ.
ನೋಡು.
ಹಾ.
ಹಿಂಗೈತಿ ಬಾಕ್ಸ್, ಹಿಂಗ್ ಬಂದೈತಿ. ಈ ತರ ಕೊಟ್ರ ಎಲ್ಲಾ ಪೇಪರ್ ಗೀಪರ್ ನಮ್ಗೆ ಇದು ಪೇಪರ್ ಯಾಕೆ ಬೇಕಿದೆ ತೆಗೆದು ಮತ್ತೆ ಇದು ಸ್ಕೂಲ್ ಬಂದೈತಿ.
ಇಲ್ಲ, ಬಿಟ್ಟದೆ ಈ ಕಡೆ.
ಹ್ಮ್ ಈ ತರ ಓಪನ್ ಮಾಡಿದ್ರ ಈ ತರ ಬರ್ತೈತಿ ನೋಡಿ ಫ್ರೆಂಡ್ಸ್. ಇದು ಬ್ಯಾಗ್ ನೀವು ಹಾಕೊಂಡ್ ಹೋಗ್ಬೋದು. ಇದು ಇದು ಕ್ಯಾಮ್ರಾ ಇಲ್ಲಿ ಇಡೋಕೆ. ಇದನ್ನ ತೆಗೆದು ನೋಡೋಣ ತಡಿ.
ಇದಕ್ಕೆ ಎಷ್ಟು ಕೊಟ್ಟಿದ್ದಾರ ಅಣ್ಣ?
ಮುನ್ನೂರ ನಲ್ವತ್ತು ರೂಪಾಯಿ ಕೊಟ್ಟೈತಿ. ನಿಮಗೂ ಬೇಕಂದ್ರ ಬಯೋದಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗ್ರಿ ತಗೋರಿ. ಇನ್ನೂ ಉದ್ದ ಭಾಳ ಆಗುತ್ತಿದೆ. ಇದು ಕ್ಯಾಮ್ರಾ ರೊಟೇಟ್ ಮಾಡೋದಿದೆ. ಹಿಂಗ್ ಹೊಸದು ಹಿಂಗಿಲ್ಲ, ಹಿಂಗ ಹಿಂಗ ಮಾಡೋದು. ಇದನ್ನ ಇದು ಕಡೆಗೆ ಹಾಕ್ಬಿಟ್ರೆ ಕರೆಕ್ಟ್ ಹೋಗುತ್ತೆ. ಈ ತರ ಮಾಡಿ ತಿರುಗಿಸಿದ್ರ ಇದು ಇದ್ರದೇ ಇರ್ಬೋದು.
ಇದೇನ?
ಹಾ, ಇದ್ರದೇ ಅದ ಲಾಕಿಂಗ್. ಹ್ಮ್ ಈಗ ಇದನ್ನ ಬಿಚ್ಚೋಣ. ಹ್ಮ್ ತಡಿ, ಲಾಕ್ ತೆಗಿತಾ ಇದೆ. ಇಷ್ಟ ಆಗುತ್ತೆ. ಲಾಕ್ ಆಮ್ಯಾಗ ಹಾಕ್ಬೇಕು. ಸರಿ, ಉದ್ದ ಮಾಡ್ತಾ ಇದ್ದೀನಿ. ಹ್ಮ್ ಲಾಕ್ ಇವು, ಲಾಕ್ ಇವು ತೆಗಿತಾ ಇದೆ, ತೆಗಿತಾ ಇದೆ.
ಇನ್ನೊಂದು ಏನಾದ?
ಸರಿ, ಲಾಕ್ ಮಾಡ್ತಾ ಇದ್ದೀನಿ. ಅಯ್ಯೋ, ಲಾಕ್ ಆಗ್ಬೇಕಿದೆ. ನೀವು ಈ ಥರ ಲಾಕ್ ಮಾಡಿ, ಈ ಥರ ಲಾಕ್ ಮಾಡ್ಬೇಕು ಅಂದ್ರೆ ಮಾಡ್ತಿರತ್ತೆ. ಈ ಥರ ಈಗ ಇಟ್ಟು ವಿಡಿಯೋ ನಾವು ಸ್ಟಾರ್ಟ್ ಮಾಡ್ಬೋದು. ಇನ್ನು ಇರುತ್ತೆ ಇಲ್ಲ ಅನ್ನೋದು ನಮಗೂ ಗೊತ್ತಿಲ್ಲ. ಇಲ್ಲಿದೆ ನೋಡಿ ಫ್ರೆಂಡ್ಸ್, ಈ ಥರ ಈ ಥರ ಹಾಕಿದಕ್ಕೆ ಈ ಥರ ಹಾಕ್ಬೇಕು. ಹಾಕಿದ ತಕ್ಷಣ ಇಲ್ಲಿದೆ ನೋಡಿ, ಇದು ಹಿಂಗೆ ಮಾಡಿ ತಿರುಗಿಸಿ ಈ ಥರ ತಿರುಗಿಸಿ ಇಲ್ಲಿ ಹಾಕಿ ಹಾಕ್ತೀವಿ. ಹಾಕಿ ನಿಮಗೂ ಬೇಕಾತಂದ್ರೆ ಫ್ರೆಂಡ್ಸ್, ನೀವು ಇದು ಬೇಕಾತಂದ್ರೆ ನಿಮಗೂ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ ಲಿಂಕು, ನೀವು ಹೋಗಿ ತಗೊಳ್ಳಿ. ಕ್ವಾಲಿಟಿ ಗಿಲಿಟಿ ಚೆನ್ನಾಗಿದೆ, ಎಲ್ಲ ಹೊಳಿತಾ ಇದೆ. ಅದು ಕ್ಯಾಮ್ರಾದಲ್ಲಿ ಕಾಣ್ತಾ ಇಲ್ಲ, ಅದು ಇಲ್ಲೆಲ್ಲ ಹೊಳಿತಾ ಇದೆ. ಇನ್ನೂ ಬರ್ತದ ಹೊರಗ. ಅಷ್ಟೇ, ಲಾಗ್ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.